ನಂಗೆ ಕಾಣಿಸ್ತಿಲ್ಲ, ತೆಗಿಬೇಡ. ನಂಗೆ ಇದೊಂದು ಸೀರೆ ಇಷ್ಟ ಆತು.
Hi hello friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತೇನಂತ ಅಂದರೆ ನನ್ನ ತಂಗಿ ಸೀಮಂತ ಇತ್ತು. ಹಾಗಾಗಿ ನಾವು ಬೆಂಗಳೂರಿಂದ ಹಾಸನ್ಗೆ ಹೋಗಬೇಕಾಗಿತ್ತು. ನನ್ನ ತಂಗಿ ಸೀಮಂತಕ್ಕೆ ಪ್ರಿಪ್ರೇಷನ್ ಏನು ರೀತಿ ಮಾಡ್ಕೊಂಡಿದ್ದೀವಿ, ಯಾವ್ಯಾವ ರೀತಿ ಏನೇನು ತಿಂಡಿ ಮಾಡಿದ್ವಿ ಅಥವಾ ಏನು ತೊಗೊಂಡ್ವಿ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ನನ್ನ ತಂಗಿಗೆ ಅಂತ ಒಂದು ಸೀರೆ ತೊಗೊಂಡೆ. ನನಗೆ ಮುಂಚೆನೇ ಅನಿಸಿತ್ತು ನನ್ನ ತಂಗಿಗೆ ಒಂದು ಸೀರೆ ಕೊಡಿಸ್ಬೇಕಂತ ಹೇಳ್ಬಿಟ್ಟು. ಕಂಪ್ಲೀಟಾಗಿ ನಾನೇ ವರ್ಕ್ ಮಾಡಿಸಿ ಬ್ಲೌಸ್ನ ಸ್ಟಿಚ್ ಮಾಡಿಸಿ ಕೊಡಬೇಕನ್ನೋ ಒಂದು ಆಸೆ ಇತ್ತು ನನಗೆ. ಸೊ ಅವಳ ಮನಸ್ಸಲ್ಲೂ ಅದು ಅನಿಸುತ್ತಂತೆ, ನಮ್ಮ ಅಕ್ಕನ ಹತ್ರನೂ ಒಂದು ಸೀರೆ ತೆಗೆಸ್ಕೊಬೇಕಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಮೊದಲೇ ಐಡಿಯಾ ಮಾಡ್ಕೊಂಡಿದ್ದೆ, ಬಟ್ ಅವಳಿಗೆ ಗೊತ್ತಾಯಿತು ಅಷ್ಟೇ. ಸೊ ಇದು ಹೇಗಿದ್ರೂ ಗೊತ್ತಾಯ್ತಲ್ಲ ಅಂತ ಹೇಳ್ಬಿಟ್ಟು ಅವಳಿಗೂ ವೀಡಿಯೋ ಕಾಲ್ ಮಾಡಿ ನಾನು ಯಾವ ಸೀರೆ ಬೇಕಂತ ಹೇಳಿ ಸೆಲೆಕ್ಟ್ ಮಾಡ್ಕೊ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡು ಈ ಸೀರೆನ ತೊಗೊಂಡೆ. ಸೀರೆ ತೊಗೊಂಡ್ಮೇಲೆ ನಾನು ಬ್ಲೌಸಿಗೆ ನಾನೇ ವರ್ಕ್ ಮಾಡಬೇಕು, ಎಂಬ್ರಾಯ್ಡ್ರಿ ಕಲ್ತಿದ್ದೀನಲ್ವ, ನಾನೇ ವರ್ಕ್ ಮಾಡಬೇಕಂತ ಆಸೆಪಟ್ಟು, ಯಾಕೆಂದರೆ ಸಿಂಪಲಾಗಿ ವರ್ಕ್ ಮಾಡೋಣ, ನನ್ನ ತಂಗಿ ಸ್ಯಾರಿ ಮೇಲೇ ವರ್ಕ್ ಮಾಡ್ತಾ ಇರೋದನ್ನು ಬೇರೆ ಕಸ್ಟಮರ್ ಆಗಿದ್ದರೆ ಸ್ವಲ್ಪ ಭಯ ಪಡ್ತಾಯಿದ್ದೆ. ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಕೂಡ ನಾನು ಮತ್ತೆ ಆಲ್ಟ್ರೇಷನ್ ಮಾಡೋಣ, ಬೇರೆದಾದ್ರೂ ಕೂಡ ತೆಗೆದು ನಾನು ಹೊಲ್ಸ್ಕೊಡೋಣ ಅನ್ನೋ ಒಂದು ಗ್ಯಾರಂಟಿ ಮೇಲೆ ನಾನು ಫಸ್ಟ್ ಬ್ಲೌಸಿಗೆ ಸ್ಟಿಚ್ ಮಾಡಿಸೋದಕ್ಕೆ, ಅಂದರೆ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದಕ್ಕೆ ನಾನು ನಿಂತ್ಕೊಂಡೆ. ಸೊ ಫೈನಲಿ ಕಂಪ್ಲೀಟಾಗಿ ಎಂಬ್ರಾಯ್ಡ್ರಿ ವರ್ಕನ್ನು ಬ್ಲೌಸಿಗೆ ನಾನು ಫ್ರಂಟು ಬ್ಯಾಕು ನೆಕ್ಕು ಎಲ್ಲನೂ ಕೂಡ ಕಂಪ್ಲೀಟಾಗಿ ಕವರ್ ಮಾಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ನೆಕ್ಸ್ಟ್ ಇದಕ್ಕೆ ಅಂದರೆ ನನ್ನ ಸ್ಯಾರಿಗೆ ಕುಚ್ಚಾಕಿ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಬ್ಲೌಸ್ ಅಂತೂ ವರ್ಕ್ ಮಾಡಿಸಿದ್ದಾಯಿತು, ಅದು ಹೊಲಿಯಕ್ಕೆ ಕೊಟ್ಟಿದ್ದಾಯಿತು. ಇವಾಗ ಸ್ಯಾರಿಗೆ ಕುಚ್ಚಾಕೋಣ ಅಂತ ಹೇಳ್ಬಿಟ್ಟು ಕುಚ್ಚಾಕೋದು ಕೂಡ ಕಲ್ತಿದ್ದೀನಿ. ಸಿಂಪಲಾಗಿ ಬೇಬಿ ಕುಚ್ಚಾಗಿರ್ಬೋದು ಅಥವಾ ಬೀಡ್ಸ್ ಆಗಿರ್ಬೋದು, ಕ್ರೋಶದಲ್ಲಿ ಫಸ್ಟ್ ಸ್ಟಿಚಲ್ಲಿ ಕ್ರೋಶದಲ್ಲಿ ವರ್ಕ್ ಮಾಡೋದನ್ನು ಕಲ್ತಿದ್ದೀನಿ. ಸೊ ಬೇಬಿ ಕುಚ್ಚಾಕೋಣ ಸಿಂಪಲಾಗಿ ಅಂತ ಹೇಳ್ಬಿಟ್ಟು ಬೇಬಿ ಕುಚ್ಚಾಕೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ನೂರೆಳೆ ದಾರನ ತೊಗೊಂಡಿದ್ದೀನಿ. ನೂರೆಳೆ ಡಬಲ್ ಮಾಡಿದರೆ ಟೂ ಹಂಡ್ರೆಡ್ಸ್ ಆಗುತ್ತೆ. ಅದರಲ್ಲಿ ಮಿಕ್ಸ್ ಆಗಿ ನಾನು ಗೋಲ್ಡನ್ ಕಲರ್ ಮತ್ತು ಗ್ರೀನ್ ಕಲರ್, ಗ್ರೀನ್ ಕಲರ್ ಇರೋದ್ರಿಂದ ಸೀರೆ ನಾನು ಗೋಲ್ಡನ್ ಕಲರ್ ಸ್ವಲ್ಪ ವರ್ಕ್ ಬಂದಿರೋದ್ರಿಂದ ಕೂಡ ಗೋಲ್ಡನ್ ಕಲರ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹೀಗಾಗಿ ನಾನು ಸಿಂಪಲಾಗಿ ಬೇಬಿ ಕುಚ್ಚನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಕುಚ್ಚನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಫೈನಲಾಗಿ ಸೀರೆ ಅಂತೂ ಕಂಪ್ಲೀಟ್ ಆಯಿತು. ಬ್ಲೌಸ್ ವರ್ಕ್ ಚೆನ್ನಾಗಿ ಬಂದಿದೆ, ಬ್ಲೌಸ್ ಹೊಲ್ಸಿದ್ದೀವಿ. ಸೊ ಅದು ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಮತ್ತು ಇವಾಗ ನಾನು ಬೆಂಗಳೂರಿಂದ ಹಾಸನ್ಗೆ ಹೋಗಬೇಕು, ಹಾಸನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೊರಟಿದ್ವಿ. ನಮ್ಮ ಧ್ರುವನ್ ಸ್ಕೂಲ್ ಇತ್ತು, ಸ್ಯಾಟರ್ಡೇ ಅಲ್ವಾ. ನಾನು ಇವಾಗ ವೀಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲೇಟಾಗಿ ಹೊರಟ್ವಿ ಅಂದರೆ ಧ್ರುವನ್ ಸ್ಕೂಲ್ ಮುಗಿಸ್ಕೊಂಡು ನಮ್ಮ ಮನೆಯವರು ಎಲ್ಲ ಹೊರಗಡೆ ಹೋಗಿದ್ರು, ಅವ್ರು ಬರೋಕೆ ವೆಯ್ಟ್ ಮಾಡಿ ಸೊ ಫೋರ್ ಓ ಕ್ಲಾಕಿಗೇನೋ ಹೊರಟ್ವಿ. ಫೋರ್ ಓ ಕ್ಲಾಕಿಗೆ ಹೊರಟ್ರೆ ಬಸ್ಸೇ ಸಿಗಲಿಲ್ಲ, ವೆಯ್ಟ್ ಮಾಡಿದ್ವಿ ತುಂಬ ಹೊತ್ತು, ಯಾವ ಬಸ್ಸು ಕೂಡ ನಿಲ್ಲಿಸಲಿಲ್ಲ. ನೆಕ್ಸ್ಟು ಮೆಜೆಸ್ಟಿಕ್ಕಿಗೆ ಹೋದ್ವಿ. ಡೈರೆಕ್ಟ್ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ನಾನ್ ಸ್ಟಾಪ್ ಗಾಡಿ ಹತ್ತಿದ್ವಿ. ನಾನ್ ಸ್ಟಾಪ್ ಗಾಡಿ ಸಿಕ್ಸ್ ಓ ಕ್ಲಾಕ್ ಮೆಜೆಸ್ಟಿಕ್ ಬಿಟ್ರು ಕೂಡ ಫೋರ್ ಅವರ್ಸ್ ತೊಗೊಂತು ಹಾಸನ ಬರೋತ್ತಿಗೆ, ಟೆನ್ ಓ ಕ್ಲಾಕ್ ಆಗಿತ್ತು. ನನ್ನ ತಮ್ಮ ಟ್ರೈನಿಗೆ ಬಂದು ಮುಂಚೆ ನಮಗಿಂತ ಮುಂಚೆ ಮುಕ್ಕಾಲು ಗಂಟೆ ಬಂದು ಹಾಸನಲ್ಲಿ ವೆಯ್ಟ್ ಮಾಡ್ತಾಯಿದ್ದ. ಸೊ ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಆಟೋ ಮಾಡ್ಕೊಂಡು ಬಂದ್ವಿ. ನೈಟ್ ಆಗಿರೋದ್ರಿಂದ ಟೂ ಹಂಡ್ರೆಡ್ ರುಪೀಸ್ ತೊಗೊತೀವಿ ಅಂತ ಹೇಳಿದರು. ಸೊ ಇರಲಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಟೂ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಆಟೋದಲ್ಲಿ ಬಂದ್ವಿ. ಮನೆ ಹತ್ರ ಅಮ್ಮ ಇದ್ದರು ಹೊರಗಡೆ ನೋಡಿ, ಎಲ್ಲರೂ ಕೂಡ ಆಗಲೇ ಸೇರಿಕೊಂಡಿದ್ರು. ಎಲ್ಲ ಕೂಡ ನಿನ್ನೆ ಬೆಳಗ್ಗೆಯಿಂದನೇ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ನಾವೇ ಲೇಟು, ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಸ್ಕೂಲ್ ಇತ್ತು, ಸ್ಕೂಲ್ ಮುಗಿಸ್ಕೊಂಡೇ ಬರಬೇಕಾಗಿತ್ತು. ಹಾಗಾಗಿ ಬಂದೆ. ನೈಟು ಊಟ ಮಾಡ್ತಾಯಿದ್ರು ನಮ್ಮ ಅಕ್ಕನೂ ನನ್ನ ತಂಗಿನೂ. ನಾನು ಬಂದೆ, ನಾವು ಬಂದ್ವಿ. ಬಂದು ಫ್ರೆಶ್ ಅಪ್ ಆಗ್ತಾಯಿದ್ದೀವಿ ಇವಾಗ. ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ತುಂಬಾ ಕಷ್ಟ ಮಕ್ಕಳನ್ನ ಕರ್ಕೊಂಡು ಜರ್ನಿ ಮಾಡ್ಕೊಂಡು ಹೋಗೋದು ಅಂತ ಅಂದರೆ. ಕೆಲವು ಟೈಮ್ ಮಂತ್ಲಿ ಟೂ ಟೈಮ್ಸ್ ಆದ್ರೂ ಕೆಲವೊಂದು ಟೈಮ್ ಹೋಗಬೇಕಾದ ಪರಿಸ್ಥಿತಿ ಬರುತ್ತೆ. ಒಂದೊಂದು ಟೈಮ್ ಒಬ್ಬಳೇ ಮಕ್ಳನ್ನ ಕರ್ಕೊಂಡು ಹೋಗಿದ್ದೀನಿ. ತುಂಬ ಕಷ್ಟ ಜರ್ನಿ ಮಾಡೋದು ಮಕ್ಳನ್ನ ಕರ್ಕೊಂಡು. ಫೋರ್ ಅವರ್ಸ್ ಫೈವ್ ಅವರ್ಸ್, ಕೆಲವೊಂದು ಟೈಮ್ ನಾನ್ ಸ್ಟಾಪ್ ಗಾಡಿಗೆ ಹತ್ತಿರೂ ಕೂಡ ಫೋರ್ ಅವರ್ಸ್ ಆಯಿತು. ಮ್ಯಾಕ್ಸಿಮಮ್ ಸೆಟ್ಲಾದ್ರೂ ಫೋರ್ ಫೋರ್ ಆ್ಯಂಡ್ ಹಾಫ್ ತೊಗೊಳುತ್ತೆ. ಟ್ರಾಫಿಕ್ ಅಂತೂ ಅಷ್ಟೇ ಇತ್ತಲ್ವ, ಹಾಗಾಗಿ ಲೇಟ್ ಆಯಿತು, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಕೊನೆಗೂ ಬಂದು ತಲುಪಿದ್ವಿ. ಅಂತಾಯಿದ್ರು, ಏನಮ್ಮ ಬೆಳಗ್ಗೆಯಿಂದ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ರಾತ್ರಿ ಬಂದಿದೆಯಲ್ಲ ಅಂತ ಹೇಳಿ. ಇನ್ನೇನು ಮಾಡೋಕ್ಕಾಗೋದಿಲ್ಲ, ಲೇಟ್ ಆದ್ರೂ ಬಂದ್ನಲ್ಲ ಅಂತ ಅಂದ್ಕೊಂಡು ಬಂದೆ. ಫ್ರೆಶ್ ಅಪ್ ಆಗಿ ಮುದ್ದೆ ಮಾಡಿದರು, ಊಟ ಮಾಡ್ತಾಯಿದ್ದೀನಿ. ಚಕ್ಲಿ ಕೂಡ ಎಲ್ಲ ಪ್ರಿಪ್ರೇಷನ್ ಮಾಡಿದರು. ಯಾವ ರೀತಿ ಅಂತ ಹೇಳಿ ಮುಂದೆ ವೀಡಿಯೋದಲ್ಲಿ ನೀವೇ ನೋಡ್ತೀರಾ. ಸೊ ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಮುದ್ದೆ ಊಟ ಮಾಡ್ತಾಯಿದ್ವಿ. ಇವಾಗ ಊಟ ಎಲ್ಲ ಆಯಿತು. ನೆಕ್ಸ್ಟು ಏನೇನಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ನಾನು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಬಂದಿದ್ನಲ್ಲ, ಅದನ್ನು ನಮ್ಮ ಅಕ್ಕಂಗೆ ತೋರಿಸ್ತಾ ಇದ್ದೆ. ಯಾಕೆಂದರೆ ನಮ್ಮ ಅಕ್ಕ ಕೂಡ ಬ್ಲೌಸ್ ಸ್ಟಿಚ್ ಮಾಡ್ತಾಳೆ, ಅವಳು ಒಬ್ಬಳು ಟೈಲರಿಂಗು, ಮನೆಯಲ್ಲೇ ಕುತ್ಕೊಂಡು ಮಾಡ್ತಾಳೆ. ನೋಡಿ ಈ ಕಡೆ ಮಕ್ಕಳು ಮೊಬೈಲ್ ಸಿಕ್ಕಿದ್ರೆ ಸಾಕು ಮೊಬೈಲ್ ನೋಡ್ಕೊಂಡು ಕುತ್ಕೊಬಿಟ್ವು. ನಮ್ಮ ಅಕ್ಕನ ಮಗ, ನಮ್ಮಿಬ್ಬರು ಮಕ್ಕಳು. ಈ ಕಡೆ ನನ್ನ ತಂಗಿ ಮಗಳಿದ್ದಾಳೆ ನೋಡಿ. ನನ್ನ ತಂಗಿ ಮಗಳು ಇಲ್ಲಿ ಕುತ್ಕೊಂಡಿದ್ದಾಳೆ. ಈಗ ನಮ್ಮ ಅಕ್ಕಂಗೆ ತೋರಿಸ್ತಾ ಇದೆ ಬ್ಲೌಸ್ ಹೇಗೆ ಬಂದಿದೆ, ವರ್ಕ್ ಯಾವ ಥರ ಇದೆ, ಚೆನ್ನಾಗಿ ಹಾಕಿದ್ದೀನಾ ಅಂತ ಹೇಳಿ ನಾನು ಅವಳಿಗೆ ತೋರಿಸ್ತಾ ಇದ್ದೆ. ನಮ್ಮ ಅಕ್ಕನ ಮಗಳು ನನಗೆ ಮೆಹಂದಿ ಹಾಕ್ಕೊಡು ಅಂತ ಹೇಳಿ ಕುತ್ಕೊಂಡಿದ್ಲು. ಇನ್ನೂ ಸ್ವಲ್ಪ ಡೀಪಾಗಿ ಬರಬೇಕಿತ್ತು ಅಂತೇಳಿ ನಮ್ಮ ಅಕ್ಕ ಹೇಳ್ತಿದ್ಲು. ಏನು ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಅಲ್ವಾ, ಇಷ್ಟು ಬರುತ್ತೋ ಇಲ್ವೋ ಅಂತ ಭಯ ಇತ್ತು ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ಯಾರೇ ಎಷ್ಟೇ ಚೆನ್ನಾಗಿ ಕಲ್ತಿದ್ರು ಕೂಡ ಫಸ್ಟ್ ಟೈಮ್ ಒಂದು ವರ್ಕ್, ಒಂದು ಬ್ಲೌಸಿಗೆ ವರ್ಕ್ ಮಾಡಬೇಕಂತ ಅಂದರೆ ಸ್ವಲ್ಪ ಭಯ ಇದ್ದೇ ಇರುತ್ತಲ್ವ. ಸೊ ಆ ಭಯ ನನಗೂ ಕೂಡ ಇತ್ತು. ಬಟ್ ಆದರೂ ಕಾನ್ಫಿಡೆಂಟ್ ಇತ್ತು, ಯಾಕೆಂದರೆ ನಾನು ಕಲ್ತಿದ್ದೀನಿ, ಆಗ್ತಾಯಿರೋದು ಸಿಂಪಲ್ ವರ್ಕ್ ಕೂಡ. ಹೆವಿ ವರ್ಕ್ ಆಗಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದವು ಅಂತ ಭಯ ಆಗ್ತಾಯಿತ್ತು. ಆದರೂ ಕೂಡ ಸಿಂಪಲ್ ವರ್ಕ್ ವರ್ಕನ್ನು ಮಾಡಿದ್ದೀನಿ, ಚೆನ್ನಾಗಿ ಕೂಡ ಬಂತು, ನನಗೆ ಖುಷಿ ಆಯಿತು. ಅದನ್ನು ಕೂಡ ಸ್ಟಿಚ್ ಮಾಡಿಸ್ದೆ. ನೋಡಿ ಈ ಥರ ಕಂಪ್ಲೀಟಾಗಿ ಬಂದಿದೆ. ಅದನ್ನು ಬ್ಲೌಸ್ ವೇರ್ ಮಾಡಿ ನೋಡಿದ ಮೇಲೇ ಗೊತ್ತಾಗುತ್ತೆ ಯಾವ ರೀತಿ. ಬಟ್ ನಾನು ಹಾಕಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಅವಳಿಗೂ ಕೂಡ ತೊಗೊಬಂದು ಕೊಟ್ಟಿದ್ದೀನಿ. ಇವಾಗ ಅವಳು ವೇರ್ ಮಾಡಿದಾಗ ಯಾವಾಗಲಾದ್ರು ಒನ್ ಟೈಮ್ ನಾನು ಆ ಪಿಕ್ಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಇಲ್ಲೇನಂತ ಅಂದರೆ ನಮ್ಮ ತಂಗಿ ಯಜಮಾನ್ರಿಗೆ ಯಾರೋ ಪರ್ಫ್ಯೂಮ್ ಅಂದು ಕೊಟ್ಟಿದ್ರಂತೆ. ಆ ಪರ್ಫ್ಯೂಮ್ದು ಯಾವ ಥರ ಫ್ಲೇವರ್ ಇದೆ ಅಂದರೆ ಸ್ಮೆಲ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನೋಡ್ತಾಯಿದ್ಲು. ನಮ್ಮ ಅಕ್ಕ ತೊಗೊತೀನಿ ಅಂತ ಹೇಳಿ ನೋಡ್ತಾಯಿದ್ಲು, ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು. ಬಟ್ ಏನಂದರೆ ಕೆಲವೊಂದು ಪರ್ಫ್ಯೂಮ್ಗಳು ತುಂಬಾ ಒಂಥರ ಘಾಟ್ ಅಂತಾರಲ್ಲ, ಆ ಥರ ಅನಿಸ್ತಾ ಇರುತ್ತೆ. ಇದು ಕೂಡ ಆ ಥರ ಅನ್ನಿಸ್ತಾ ಇತ್ತು ನಮ್ಗೆ. ಈ ಥರ ಜಾಸ್ತಿ ಪರ್ಫ್ಯೂಮ್ ಈ ಥರ ಸ್ಮೆಲ್ ಇತ್ತಂದರೆ ತಲೆನೋವು ಬಂದುಬಿಡುತ್ತೆ. ಸೊ ಹಾಗಾಗಿ ಅದೆಲ್ಲ ಮುಗೀತಾ. ನೆಕ್ಸ್ಟು ಏನಂತ ಅಂದರೆ ನನ್ನ ಸೀರೆಯಲ್ಲಿ ಇನ್ನೊಂದು ಫೈವ್ ಟೆನ್ನು ಕುಚ್ಚಸ್ ಬಾಕಿ ಇತ್ತು. ನಾನು ಹೊರಡೋ ಅರ್ಜೆಂಟಲ್ಲಿ ನನಗೆ ಸೀರೆನ ಲೇಟಾಗಿ ಕೊಟ್ಟರು ಅವರು. ಕೊಟ್ಟೆ ಬೇಗನೆ ಕೊಟ್ಟಿದ್ದೆ, ಬಟ್ ಸ್ವಲ್ಪ ಅವ್ರು ಲೇಟಾಗಿ ಕೊಟ್ಟರು. ಹಾಗೆ ಇಟ್ಟು ಕೆಲಸ ಮಾಡಿದ್ದಿಲ್ಲ, ಅದಕ್ಕೆ ಫಾಲ್ಸ್ ಎಲ್ಲ ಹಾಕಿ ಆಮೇಲೆ ನನಗೆ ಕೊಟ್ಟರು. ಸೊ ಅದನ್ನು ಒಂದೆರಡು ಕುಚ್ಚಿತ್ತು, ಅದು ನಮ್ಮ ಅಕ್ಕ ಹಾಕ್ತಾಯಿದ್ಲು. ನೆಕ್ಸ್ಟ್ ಅಂತ ಅಂದರೆ ಇಲ್ಲಿ ಸೀರೆಗಳಿದೆ. ಈ ಸೀರೆಗಳ ಬಂದು ನಮ್ಮ ಅಕ್ಕ ತೊಗೊಂಬಂದಿದ್ಲು. ಪ್ರತಿ ವರ್ಷಂಗೂ ನಮ್ಮ ಅಕ್ಕ ಅಂದರೆ ನಮ್ಮ ಭಾವ ಸೀರೆಗಳನ್ನ ತೊಗೊಬಂದು ಕೊಡ್ತಾರೆ. ಅವಳ ಹತ್ರ ಸೆಲೆಕ್ಟ್ ಮಾಡ್ಕೊಂಡು, ಯಾಕೆಂದರೆ ನಾವು ಐದು ಜನ ಅಲ್ವಾ, ಐದು ಜನಕ್ಕೆ ಯಾವ ಬೇಕು ಅಂತ ಹೇಳ್ಬಿಟ್ಟು ತಗೋ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಎಲ್ಲರಿಗೂ ಎರಡೆರಡು ಸೀರೆ ಅಂತ ಬರಲಿ ಅಂತ ಹೇಳ್ಬಿಟ್ಟು ತೊಗೊತಾರೆ. ಅಂದರೆ ನಮ್ಮಮ್ಮನೂ ಸೇರಿ ಐದು ಜನ, ನಾವು ನಾಲ್ಕು ಜನನೂ ಕೂಡ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊ ಅಂತ ಹೇಳ್ಬಿಟ್ಟು ತೆಕ್ಕೊಡ್ತಾಯಿದ್ಲು. ನಾನು ನೋಡ್ತಾಯಿದ್ದೆ ಯಾವ ರೀತಿ ಸೀರೆ ಇದೆ ಅಂತ ಹೇಳ್ಬಿಟ್ಟು. ಸೀರೆ ಏನು ಅಷ್ಟೇನು ಕಾಸ್ಟ್ಲಿದು ಅಲ್ಲ, ಮತ್ತು ಅಷ್ಟು ಸಾಫ್ಟ್ ಸಿಲ್ಕೂ ಕೂಡ ಏನಲ್ಲ, ಇವಾಗ ರಫಾಗಿ ಬರುತ್ತಲ್ಲ ಆ ಥರ ಸಿಂಪಲಾಗಿರೋ ಸೀರೆಗಳು. ಯಾಕೆ ಅಂದರೆ ಇದು ನಮ್ಮ ಭಾವಂಗೆ ಎಲ್ಲೋನೋ ಈ ಥರ ಎಲೆಕ್ಷನಲ್ಲೆಲ್ಲ ಈ ಥರ ಕೊಡ್ತಾ ಇರ್ತಾರಲ್ಲ, ಆ ರೀತಿಯಲ್ಲಿ ಎಲ್ಲೋ ಸಿಕ್ಕಿದ್ದು ಅದನ್ನು ತಂದು ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನು ಕೂಡ ನಮ್ಮ ಅಕ್ಕ ಎಲ್ಲರೂ ಕೂಡ ಶೇರ್ ಮಾಡ್ತೀವಲ್ವ, ಹಾಗಾಗಿ ಎಲ್ರಿಗೂ ಕೂಡ ಕೊಡು ಅಂತ ಹೇಳಿದ್ರಲ್ಲ, ಹಾಗಾಗಿ ನಿಮ್ಗೆ ಯಾವ್ಯಾವ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ವರ್ಷ ವರ್ಷವೂ ಕೆಲವು ವರ್ಷದಿಂದ ಕೊಡ್ತಾ ಇದ್ದಾಳೆ ಈ ಥರ. ಸೊ ನಾನು ನೋಡ್ತಾಯಿದ್ದೆ ಈ ಥರ ನನಗೆ ಇಷ್ಟ ಆಯಿತು ಅಂತ ಹೇಳಿ ಇದನ್ನು ನೋಡ್ತಾಯಿದ್ದೆ. ನಾನು ಸೀರೆ ಉಡೋದು ಕಡಿಮೆ, ಬಟ್ ಏನಂತಂದರೆ ಇದ್ದರೆ ಮನೇಲಿದ್ದರೆ ಯಾವುದಕ್ಕಾದ್ರು ಯೂಸ್ಫುಲ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಎರಡು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ವಿ ಇದೇ ರೀತಿ ಸೀರೆ ಸಾಫ್ಟ್ ಇದೆಯಾ ಅಥವಾ ವೇರ್ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂಥೇಳಿ ನಮ್ಮ ನಮ್ಮ ಅಕ್ಕನೆಲ್ಲ ಕೇಳ್ತಾ ಇದ್ದೆ. ಇಷ್ಟು ಸೀರೆ ಕಳಿಸಿದೆ, ಇಷ್ಟು ಎಂಟು ಸೀರೆಗಳನ್ನ ತೊಗೊಂಬಂದಿದ್ರು, ನಾಲ್ಕು ಜನಕ್ಕೆ ಎರಡೆರಡು ಅಂತ ಹೇಳಿಬಿಟ್ಟು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಏನಕ್ಕಾದ್ರು ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ತೊಗೊಂಡೋಗೋ ಇದು ಕೂಡ ನಮ್ಮ ಅಕ್ಕ ಏ ಇಲ್ಲ ಯಾವುದಕ್ಕಾದ್ರು ಯೂಸ್ಫುಲ್ ಆಗೇ ಆಗುತ್ತೆ ತೊಗೊಂಡೋಗು ಅಂತ ಹೇಳಿ ದೊಡ್ಡಕ್ಕ ಹೇಳ್ ದೊಡ್ಡಕ್ಕಂಗೆ ಹೇಳ್ತಾಯಿದ್ಲು. ಈ ಸೀರೆ ಬಂದುಬಿಟ್ಟು ನಾವು ಮೂರು ಜನ ಕೂಡ ತೊಗೊಬಂದಿದ್ದು. ಏಕೆಂದರೆ ನಾನು ಸೀರೆ ತೊಗೊಂಬರ್ತೀನಿ ಅಂತ ಇವ್ರು ಯಾರಿಗೂ ಗೊತ್ತಿರಲಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊಂಡಿದ್ದೆ ನಾನು ಸೀರೆ ತೊಗೊಂಡು ಕೊಡಬೇಕು ನನ್ನ ತಂಗಿಗೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಸೇರಿಕೊಂಡು ನಾವು ಮೂರು ಜನ ಸೇರಿಕೊಂಡು ಸೀರೆನ, ಅಂದರೆ ಆವಾಗಲೂ ನನ್ನ ಸೀಮಂತದಲ್ಲೂ ಕೂಡ ಮೂರು ಜನ ಅವ್ರು ಮೂರು ಜನ ಸೇರಿಕೊಂಡು ಸೀರೆ ತೊಗೊಂಬಂದಿದ್ರು. ಹಾಗಾಗಿ ನಾವು ಮೂರು ಜನ ಸೇರ್ಕೊಂಡು ತೊಗೊಂಬರ್ಬೇಕಿತ್ತು ಅಂತ ಹೇಳಿ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಆ ಸೀರೆನ ತೊಗೊಂಬಂದಿದ್ದು. ಸೊ ಫೈನಲಾಗಿ ಕುಚ್ಚು ಹಾಕಿದ್ದಾಯಿತು ನೋಡಿ. ಸಿಂಪಲಾಗಿ ಬೇಬಿ ಕುಚ್ಚು ಹಾಕಿದ್ದೀನಿ ಸೀರೆಗೆ. ಇದು ಬಂದು ಸೀರೆ ನಾವು ತೊಗೊಂಡಿದ್ದು.
ನೋಡಿದ್ರಲ್ಲ, ಇವಾಗ ಸೀರೆ ಆಯಿತು. ನೆಕ್ಸ್ಟು ಇವಳಿಗೆ ನೈಫಲಿಶ್ ಹಾಕೊಡು ಅಂತ ಹೇಳಿದ್ಲ. ಹಾಗಾಗಿ ಇವಳದು ಗ್ರೀನ್ ಕಲರ್ ಸೀರೆ ಮತ್ತು ಈ ಥರ ಬ್ಲೂ ಕಲರಲ್ಲಿ, ಅಂದರೆ ಅಮ್ಮ ಕೊಡಿಸಿದ್ದು, ನಮ್ಮಮ್ಮ ಕೊಡಿಸಿದ ಸೀರೆನ ಅವಳು ವೇರ್ ಮಾಡೋದ್ರಿಂದ ನಾಳೆ ಆ ಬ್ಲೂ ಕಲರ್ ಇತ್ತು ಸ್ವಲ್ಪ, ಹಾಗಾಗಿ ಈ ನೈಫಲಿಶ್ನೇ ಅವಳು ಹಾಕೊತ ಇದ್ಲು, ಹಾಕೊಡು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದ್ರ ಜೊತೆಗೆ ನಂದು ಕೂಡ, ಅಂದರೆ ನಮ್ಮ ಸೀರೆ ಬಂದುಬಿಟ್ಟು ಒಂದು ಬ್ಲೂ ಇದೆ, ಹಾಗಾಗಿ ಬ್ಲೂ ಕಾಂಬಿನೇಷನಲ್ಲೇ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬ್ಲೂ ನೈಫಲಿಶ್ನ ಹಾಕ್ಕೊಂಡು ಅದ್ರ ಮೇಲೆ ಡಾಟ್ಸಾಗಿ ಸಿಲ್ವರ್ ಕಲರ್ ಕೋಟಿಂಗ್ನ ಸ್ವಲ್ಪ ಕೊಟ್ಟೆ, ಚುಕ್ಕಿ ಚುಕ್ಕಿ ಥರ. ನೆಕ್ಸ್ಟ್ ನೋಡಿ ಇಲ್ಲಿ ಬಂದು ತಿಂಡಿ ಪ್ರಿಪ್ರೇಷನ್ ನಡೀತಾ ಇದೆ. ಇದು ಪ್ರಿಪ್ರೇಷನ್ ಬಂದು ಬೆಳಗ್ಗೆಯಿಂದ, ಶನಿವಾರ ಬೆಳಗ್ಗೆಯಿಂದ ನಡೆದಿರೋ ಅಂಥ ಪ್ರಿಪ್ರೇಷನ್ ವಿಡಿಯೋ ಇದು. ನಾನು ಹೋಗಿದ್ದು ನೈಟ್ ಆಯಿತು, ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿ ನೈಟ್ ಆಗಿತ್ತು. ಇವ್ರು ಬೆಳಗ್ಗೆಯಿಂದ ನಮ್ಮ ಅಕ್ಕ ಅಂದರೆ ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ದೊಡ್ಡಕ್ಕ ಮೂರು ಜನ, ನನ್ನ ತಂಗಿನ ನಾಲ್ಕು ಜನ ಸೇರಿಕೊಂಡು ಬೆಳಗ್ಗೆಯಿಂದ ತಿಂಡಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಏನೇನೆಲ್ಲ ತಿಂಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೈಂಟಿ ನೈನ್ ಪರ್ಸೆಂಟೇಜ್ ಜನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರೆ ಅನ್ನೋದೇ ಬೇಜಾರು. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಸಾಧ್ಯವಾದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ನ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಬೇಕಂತ ಹೇಳಿ ಕೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಸೀಮಂತನ ಏನು ಜೋರಾಗಿ ಮಾಡ್ತಾಯಿಲ್ಲ, ಯಾಕೆಂದರೆ ನಾವೇ ಅಕ್ಕ ತಂಗೀರು ಹೋಗಿ ಈಗ ಮಾಡಿಕ್ಕದು ಅಂತ ಹೇಳ್ತಾರಲ್ವ ಹಳ್ಳಿ ಕಡೆ ಎಲ್ಲ, ಹಾಗೆ. ಯಾಕೆಂದರೆ ಇವಳು ಮೊದಲನೇ ಪ್ರೆಗ್ನೆನ್ಸಿಲಿ ನಾವು ಸೀಮಂತ ಮಾಡಬೇಕು ಅಂತೇಳಿ ಜೋರಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ನವೆಂಬರ್ ಫೈವ್ಗೆ ಅವಳನ್ನ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ವಿ. ಒಂಬತ್ತು ತಿಂಗಳು ತುಂಬಿದ ಮೇಲೆ ಕರ್ಕೊಂಬರೋಣ ಅಂದ್ಕೊಂಡಿದ್ವಿ. ಅವಳಿಗೆ ತರ್ಟೀನ್ ಅಕ್ಟೋಬರ್ ತರ್ಟಿಯತ್ತೇ ಡೆಲಿವರಿ ಆಯಿತು. ಯುಕ್ತಿ ಹುಟ್ಟಿದ್ದು ಅಂದರೆ ಎಂಟು ತಿಂಗಳು ತುಂಬ ಒಂಬತ್ತು ತಿಂಗಳು ತುಂಬೋ ಅಷ್ಟರಲ್ಲೇ ಅವಳಿಗೆ ಡೆಲಿವರಿ ಆಯಿತು. ಎಂಟು ತಿಂಗ್ಳಿಗೆ ಬಿದ್ದಾಗಲೇ ಅವಳಿಗೆ ಡೆಲಿವರಿ ಆದಂಗೆ ಲೆಕ್ಕ ಆಯಿತು. ಸೊ ಹಾಗಾಗಿ ಸೀಮಂತ ಮಾಡೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಯಾರಿಗೇ ಆಗಲಿ ತನ್ನ ಸೀಮಂತ ಪ್ರೆಗ್ನೆನ್ಸಿಲಿ ಒಂದು ಸೀಮಂತ ಮಾಡ್ಕೋಬೇಕಂತ ಒಂದು ಆಸೆ ಇದ್ದೇ ಇರುತ್ತಲ್ವ, ಅವಳಿಗೂ ಕೂಡ ಆಸೆ ಇತ್ತು. ಹಾಗಾಗಿ ಫಸ್ಟ್ನೇ ಪ್ರೆಗ್ನೆನ್ಸಿಲಿ ಅವಳಿಗೆ ಸೀಮಂತ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಮಗೂ ಕೂಡ ಅನಿಸಿತ್ತು, ಸಿಂಪಲ್ಲಾಗಾದ್ರೂ ಒಂದು ಲುಕ್ಕಾಗಿ ನಾವು ಅವಳಿಗೆ ಸೀಮಂತ ಮಾಡಬೇಕಂತ ಹೇಳ್ಬಿಟ್ಟು ಹಾಗೆ ನಾವು ಕೂಡ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ನಾವೇನೇ ನಾಲ್ಕು ಜನ ಹೋಗಿ ಮಾಡಿಕ್ಕಿಂಬರೋಣ ಅಂತ ಅಂದ್ಕೊಂಡ್ವಿ. ಇಲ್ಲ ಅವ್ರ ಯಜಮಾನ್ರು ಕೂಡ ನಮ್ಗೆ ಮನೆ ಕಡೆಯೂ ಇರೋರ್ಗೂ ಕೂಡ ಕೆಲವ್ರಿಗೆ ಹೇಳ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಒಂದು ಫಿಫ್ಟಿ ಸಿಕ್ಸ್ಟಿ ಮೆಂಬರ್ಸ್ ಆದ್ರೂ ಹಾಗೇ ಆಗ್ತಾರೆ ಅಂತ ಅಂದರು. ಇರಲಿ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂದರೆ ಅಣ್ಣ ತಮ್ಮಂದಿರಿಗೆ ಯಾರಿಗೂ ಹೇಳೋಕ್ಕಾಗಲಿಲ್ಲ. ಹೀಗೆ ಹೇಳ್ತಾ ಹೇಳ್ತಾ ಹೋದರೆ ತುಂಬ ಜನ ಆಗ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟು ಖರ್ಚು ಮಾಡಿ ಮಾಡೋ ಅಷ್ಟೂ ಕೆಪಾಸಿಟಿ ಇರಲಿಲ್ಲ. ಮತ್ತು ಇನ್ನೊಂದು ಏನಂದರೆ ಅವಳ ಪ್ರೆಗ್ನೆನ್ಸಿ ಸ್ವಲ್ಪ ಕ್ರಿಟಿಕಲ್ಲಾಗಿ ನಡೀತಾ ಇದೆ ಇವಾಗ. ಹಾಗಾಗಿ ಅವಳು ತುಂಬ ಹೊತ್ತು ಕುತ್ಕೊಳ್ಳೋಕ್ಕೂ ಕೂಡ ನನಗೆ ಆಗೋದಿಲ್ಲ. ಈ ಥರ ನನಗೆ ಈ ಥರನೂ ಕೂಡ ನನಗೆ ಸೀಮಂತ ಬೇಡ ಅಂತ ಹೇಳಿದ್ಲು. ಬಟ್ ಏನಂತಂದರೆ ನಮ್ಮಮ್ಮ ಇವಾಗ ಅವಳನ್ನು ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ, ಮನೆಗೆ, ನಮ್ಮ ಮನೆಗೆ ಕರ್ ಸೀಮಂತ ಮಾಡಿದ ಮೇಲೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ವ, ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಮಕ್ಕಳಿಗೆ ಸ್ಕೂಲ್ ನಡೀತಾ ಇರೋದ್ರಿಂದ ಅವಳು ಇವಾಗ ಊರಿಗೆ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಇವಾಗ ಅವಳಿಗೆ ಮಡ್ಲು ಮಡ್ಲಕ್ಕಿ ಮಡ್ಲು ತುಂಬಿಲ್ಲ, ಅಂದರೆ ಮಡ್ಲು ತುಂಬಿ ಕರ್ಕೊಂಡು ಹೋಗ್ಬೇಕಲ್ವ, ಅದನ್ನು ಮಡ್ಲು ತುಂಬಿಲ್ಲ. ಇವಾಗ ಜಸ್ಟ್ ಹಂಗೆ ಮಾಡಿ ಬರೋದು ಅಂತ ಹೇಳ್ತಾರಲ್ಲ, ಆ ಥರ ಸುಮ್ಮನೆ ನಾವು ಸಿಂಪಲಾಗಿ ಸೀಮಂತ ರೀತಿಯಲ್ಲಿ ಮಾಡಿ ಬರ್ತಾ ಇರೋದು. ಒಂಬತ್ತು ತಿಂಗ್ಳಿಗೆ ಬಿದ್ದಾಗ ಅವಳಿಗೆ ಮಡ್ಲು ತುಂಬಿ ಅವಳನ್ನು ಮನೆಗೆ ಕರ್ಕೊಂಡು ಹೋಗ್ತೀವಿ. ಮಕ್ಕಳು ಯುಕ್ತಿದು ಸ್ಕೂಲ್ ನಡೀತಾ ಇರೋದ್ರಿಂದ ಅವಳು ಇಲ್ಲೇ ಇರಬೇಕಾಗತ್ತೆ. ಸೊ ಹಾಗಾಗಿ ಅವಳು ಸ್ವಲ್ಪ ಪ್ರೆಗ್ನೆನ್ಸಿ ಇವಾಗ ಕ್ರಿಟಿಕಲ್ ಆಗಿದೆ, ಅಂದರೆ ತುಂಬ ಸುಸ್ತಾಗೋದು, ಈ ರೀತಿ ವೀಕ್ನೆಸ್ ಆಗಿರೋದು ಈ ಥರ ಆಗಿದೆ. ಹಾಗಾಗಿ ಅವಳಿಗೆ ತುಂಬ ಹೊತ್ತು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ನನಗೆ ಬೇಡ ಅಂತ ಹೇಳ್ತಾ ಇದ್ಲು. ನಮ್ಮ ಖುಷಿಗೆ ನಾವು ಮಾಡ್ತಾಯಿದ್ದೀವಿ. ಇದಾಗಿತ್ತು ಸೀಮಂತದ ಹಿಂದಿನ ದಿನದ ವಿಡಿಯೋ. ಸೀಮಂತದ ದಿನ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.